ಮನೆ ಸೈಟು ಬೇಕು ಅಂದಲ್ಲಿ ಈ ದೇವಸ್ಥಾನಕ್ಕೆ ಏನಕ್ಕೆ ಹೋಗಬೇಕು, ಏನು ವಿಶೇಷತೆ ಅನ್ನೋದನ್ನ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ ಗೊತ್ತಾಗುತ್ತೆ. ಈ ದೇವಸ್ಥಾನದ ಇತಿಹಾಸ ಏನು ಅಂತ ಅಂದರೆ, ಅವಾಗಿನ ಕಾಲದಲ್ಲಿ ಒಬ್ಬ ಹಿರಣ್ಯಾಕ್ಷ ಅಂತ ಒಬ್ಬ ರಾಕ್ಷಸ ಇರ್ತಾನೆ. ಅವನೇನು ಮಾಡ್ತಾನೆ, ಅಲ್ಲಿರೋ ಜನಕ್ಕೆಲ್ಲ ತೊಂದರೆ ಮೇಲೆ ತೊಂದರೆ, ಅವ್ರು ಬದುಕೋದೇ ಕಷ್ಟ ಮಾಡಿಕ್ಕಿರ್ತಾನೆ, ಅವ್ರ ಲ್ಯಾಂಡ್ನೆಲ್ಲ ಹಾಳು ಮಾಡ್ಕೊಂಡು ಬಂದಿರ್ತಾನೆ ಅವ್ನಿಗಿರೋ ಅಧಿಕಾರದಿಂದ. ಈಗಿರಬೇಕಾದ್ರೆ ಲಾರ್ಡ್ ವಿಷ್ಣು ಅವರು ಶ್ರೀ ಭೂವರಾಹ ಸ್ವಾಮಿ ಅವತಾರದಲ್ಲಿ ಬಂದು ಆ ಹಿರಣ್ಯಾಕ್ಷ ರಾಕ್ಷಸನ ಸಾಯಿಸ್ತಾರೆ. ಅದಕ್ಕೆ ಈ ದೇವಸ್ಥಾನನ ಶ್ರೀ ಭೂವರಾಹ ಸ್ವಾಮಿ ಅಂತ ಕರೆಯೋದು. ಅವಾಗಿಂದ ಇಲ್ಲಿ ಯಾರೇ ಹೋಗಿ ಪೂಜೆ ಮಾಡಿಸಿದ್ರು, ಯಾರಿಗೆ ಮನೆ ಇಲ್ಲ ಅವರು ಮನೆ ತೊಗೊತಾರೆ ಸ್ವಲ್ಪ ವರ್ಷದಲ್ಲೇ, ಯಾರಿಗೆ ಸೈಟ್ ಇಲ್ಲ ಅವರು ಕೆಲವೇ ವರ್ಷಗಳಲ್ಲಿ ಸೈಟ್ ತೊಗೊತಾರೆ, ಅಥವಾ ಯಾರ್ದು ಮನೆ ಇತ್ತು ಆ್ಯಂಡ್ ಅವ್ರದ್ದೇನಾದ್ರು ಲೀಗಲಿ ಇಶ್ಯೂ ಇದ್ದರೆ, ಲ್ಯಾಂಡ್ ಏನಾದ್ರು ಲೀಗಲಿ ಇಶ್ಯೂ ಇತ್ತು ಅಂದರೆ ಅಲ್ಲಿಗೋಗಿ ಕೆಲವೇ ವರ್ಷಗಳಲ್ಲಿ ಅದೆಲ್ಲ ಸಮಸ್ಯೆ ಕ್ಲಿಯರ್ ಆಗುತ್ತೆ ಅಂತ ಪೂಜಾರಿ ಹೇಳ್ತಾರೆ. ಪೂಜಾರಿನೇ ಬಿಟ್ಟು ಬೇರೆ ಎಲ್ಲರೂ ಅದನ್ನೇ ಹೇಳ್ತಾರೆ, ಅಲ್ಲಿರೋ ಜನನೂ ಅದನ್ನೇ ನಂಬ್ತಾರೆ. ಹಾಗೆ ಇಲ್ಲಿ ಮನೆ ಕಟ್ಟೋಕ್ಕೆ ಈ ಥರ ಕಲ್ಲನ್ನ ಜೋಡಿಸ್ಬೇಕು. ನಿಮ್ಗೆ ಯಾವ ಥರ ಬೇಕು ಆ ಥರ ನೀವು ಜೋಡಿಸ್ಕೊಳ್ಳಿ. ಅದಾದಮೇಲೆ ದೇವಸ್ಥಾನದ ಒಳಗಡೆನೆ ನಿಮಗೆ ಮಣ್ಣು ಸಿಗುತ್ತೆ ನೋಡಿ, ಅಲ್ಲಿ ಎದುರುಗಡೆ ಮಣ್ಣು ಕಾಣ್ತೈತಲ್ವ, ಆ ಮಣ್ಣನ್ನ ತೊಗೊಂಡು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬೇಕು. ನೀವು ಮನೆಯಿಂದ ಎಲ್ಲ ಮಣ್ಣು ತೊಗೊಂಬರೋ ನೆಸೆಸಿಟಿ ಇರೋಲ್ಲ. ಏನಕ್ಕೆ ಅಂದರೆ ನೀವು ಮನೆಯಿಂದ ತಂದರೆ ಯಾವುದೇ ರೀತಿ ಸಾಲ್ವ್ ಆಗಲ್ಲ. ಇಲ್ಲಿ ಮಣ್ಣಿದೆ ನೋಡಿ, ಅದೇ ಮಣ್ಣನ್ನ ತೊಗೊಂಡೋಗಿ ಅದನ್ನು ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಬೇಕು. ಪೂಜೆ ಮಾಡಿಸಿ ದಿನ ಮನೇಲೂ ಇಟ್ಟು ದೇವ್ರ ಪಕ್ಕ ಮನೇಲಿ ಇಟ್ಬಿಟ್ಟು ಪೂಜೆ ಮಾಡಬೇಕು. ಇಷ್ಟು ಮಾಡಿದ್ರೆ ಸಾಕು, ನೀವು ಆದಷ್ಟು ಬೇಗ ಮನೆ ಕಟ್ತೀರಾ, ನಿಮ್ಮದು ಸೈಟ್ ಇಲ್ಲ ಅಂದರೆ ಸೈಟ್ ತೊಗೊತೀರಾ, ಅಥವಾ ಭೂಮಿ ವಿಚಾರದಲ್ಲಿ ಯಾವುದೇ ರೀತಿ ಒಂದು ಲೀಗಲಿ ಇಶ್ಯೂ ಇತ್ತು ಅಂದರೆ ಅದು ಬೇಗ ಕ್ಲಿಯರ್ ಆಗುತ್ತೆ. ಈಗಂತ ನಾವು ಹೇಳ್ತಾ ಇಲ್ಲ, ಅಲ್ಲಿರೋ ಜನನೇ ಹೇಳ್ತಾರೆ. ನಾನೊಂದು ಸ್ವಲ್ಪ ಜನನ ಕೇಳಿದೆ, ಅವ್ರು ಹೇಳಿದ್ರು, ಹೌದು ನಾನು ಇಲ್ಲಿ ಬಂದ ಮೇಲೇ ನಾನು ಒಂದು ವರ್ಷದಲ್ಲೆಲ್ಲ ಮನೆ ಕಟ್ಟಿದೆ, ಸೈಟ್ ತೊಗೊಂಡೆ, ಅದಕ್ಕೆ ನಾನು ಮತ್ತೆ ಬಂದು ಪೂಜೆ ಮಾಡಿಸ್ತಾ ಇರೋದು ಅಂತ ಹೇಳಿದ್ರು. ಹಾಗೂ ನಾವು ಹೋಗಿದ್ದ ಕ್ಯಾಬ್ ಡ್ರೈವರ್ ಅವರು ಹೇಳಿದ್ರು, ಹೌದು ನಮ್ಮ ಫ್ಯಾಮಿಲಿಲೇ ಈ ಥರ ತೊಗೊಂಡಿದ್ದಾರೆ, ಸೈಟ್ ತೊಗೊಂಡಿದ್ದಾರೆ ಹಾಗೂ ಮನೆ ಕಟ್ಟಿದ್ದಾರೆ ಇಲ್ಲಿ ಬಂದಾದಮೇಲೆ ಅಂತ. ಬಟ್ ಅವ್ರಿಗೇನೋ ಇನ್ನೂ ಬರೋಕ್ಕೆ ದೇವರು ಅವಕಾಶ ಮಾಡಿಕೊಟ್ಟಿಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೆ ನೀವೇನಾದರೂ ಮನೆ ಕಟ್ಟಬೇಕು, ಸೈಟ್ ತೊಗೋಬೇಕು ಅಂತ ಅಂದರೆ ನೀವು ಬರಬೇಕಾಗಿರೋದೇ ಶ್ರೀ ಭೂ ವರಾಹಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿಗೆ ಬಂದು ನೀವು ಮಾಡಬೇಕಾಗಿರೋ ಕೆಲಸ ಮೂರು. ಒಂದನೇದು ಅಲ್ಲಿಗೆ ಹೋಗಿ ಕಲ್ಲು ಜೋಡಿಸ್ಬೇಕು. ಎರಡನೇದು ಅಲ್ಲಿರೋ ಮಣ್ಣಿಡಿ ತೊಗೊಂಡೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಅದನ್ನು ಮನೆಯಲ್ಲಿ ಪೂಜೆ ಮಾಡಬೇಕು. ಮೂರನೇದು ಇವ್ರು ಮಾಡ್ತಾಯಿದ್ದಾರೆ ನೋಡಿ, ಅಲ್ಲಿ ಇಟ್ಟಿಗೆಯನ್ನು ತೊಗೊಂಡೋಗಿ ಅದನ್ನು ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಮನೇಲೂ ಪೂಜೆ ಮಾಡಬೇಕು. ಇಟ್ಟಿಗೆನ ಯಾರು ಮನೇಲಿ ಪೂಜೆ ಮಾಡಬೇಕು ಅಂದರೆ ಯಾರು ಮನೆಗೆ ಪಾಯ ಹಾಕಿದ್ದಾರೆ ಅವರು. ಹಾಗೂ 11 ಬಾರಿ ಎಲ್ಲರೂ ಈ ದೇವಸ್ಥಾನನ ಸುತ್ತಬೇಕು. ಯಾರ್ಯಾರು ಈ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ತೀರಾ ಪ್ರತಿಯೊಬ್ಬರು 11 ಬಾರಿ ಸುತ್ತಬೇಕು. ಹಾಗೂ ಇದು ಬೆಂಗಳೂರಿಂದ 150 ಕಿಲೋಮೀಟರ್ ಇರುತ್ತೆ. ನೀವು ಗೂಗಲ್ ಮ್ಯಾಪಲ್ಲಿ ಹಾಕಿದ್ರೆ ಸಾಕು, ಶ್ರೀ ಭೂ ವರಹಸ್ವಾಮಿ KR ಪೇಟೆ ತಾಲೂಕು ಮೈಸೂರು ಅಂತ ಹಾಕಿದ್ರೆ ಸಾಕು, ಅಡ್ರೆಸ್ ಸಿಗುತ್ತೆ, ಆರಾಮಾಗಿ ಹೋಗಿ ಬರ್ಬೋದು. ಹಾಗೆ ಈ ದೇವಸ್ಥಾನದ ಟೈಮಿಂಗ್ಸ್ ಏನು ಅಂತ ಅಂದರೆ ಬೆಳಗ್ಗೆ 9:30ರಿಂದ 1:30 ಹಾಗೂ 3:30ರಿಂದ 7 ಗಂಟೆ. ಹೋದರೆ ಇಷ್ಟು ಒಳಗಡೆನೆ ಹೋಗಬೇಕು, ಇಲ್ಲ ಅಂತಂದರೆ ದೇವಸ್ಥಾನ ಕ್ಲೋಸ್ ಇರುತ್ತೆ. ಪ್ರತಿದಿನ ದೇವಸ್ಥಾನ ಓಪನ್ ಇರುತ್ತೆ. ಹಾಗೂ ನಮ್ಮ ಪುಣ್ಯಕ್ಕೆ ಪ್ರಸಾದನೂ ಸಿಕ್ತು. ಪ್ರಸಾದ ತಿನ್ಕೊಂಡು ಮನೆಗೆ ಹೊರಟ್ವಿ. ಇಷ್ಟಾಗಿರುತ್ತೆ ಈ ವಿಡಿಯೋ.
ಗೈಸ್, ಇಲ್ಲೂ ಪ್ರಸಾದ ಕೊಟ್ಟಿದ್ದಾರೆ.
ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.